ಏನೇ ಹೇಳೋ ಪಾಪು, ನಿಂದೇ ಹ್ಯಾಪಿ ಲೈಫ್ ಕಣೋ.
ಯಾಕಪ್ಪ?
ಚೂಟಿಲ್ಲ ಪತ್ತಾಡಿಲ್ಲ,
ಹ್ಞೂ ಹಾಂ,
ಟಯರು ಇಲ್ಲ, ಸ್ಟೆಪ್ನಿನೂ ಇಲ್ಲ.
ಅದಕ್ಕೆ ನಾವು ಗ್ರೌಂಡ್ ಫ್ಲೋರಲ್ಲಿ ಮನೆ ಮಾಡಿರೋದು.
ಮೆಟ್ಲತ್ತಂಗೂ ಇಲ್ಲ ಇಳಿಯಂಗೂ ಇಲ್ಲ.
ಸರ್, ನೂರ ಆರನೇ ಫ್ಲಾಟ್ ಖಾಲಿ.
ಯಾರೋ
ನೂರ ಆರನೇ ಫ್ಲ್ಯಾಟು ಬಸಂತಿದಲ್ವಾ?
ಹಾಂ,
ಹೌದು.
ಗಂಟು ಮುಟ್ಟೆ ಕಟ್ಬಿಟ್ಲಾ?
ಇಲ್ಲ ಸರ್, ಎದುರುಗಡೆ ಫ್ಲಾಟ್ಗೆ full ಶಿಫ್ಟ್.
ಎದುರುಗಡೆ ಫ್ಲ್ಯಾಟು ಅಂದರೆ ನೂರ ಎಂಟು.
ಆ
ನನ್ನ ಸ್ವಲ್ಪ ಕೆಲಸ ಮತ್ತೆ
ಆ ಪಾಪು, ಆ ಫ್ಲ್ಯಾಟ್ ನಿಂದೆ ಅಲ್ವಾ?
ಹಾಂ, ಕೂತ್ಕೊಳ್ಳಿ.
ನಂದೇ ಕಣಪ್ಪ. Night full flat.
ಏನಾಯ್ತು?
ಏನಾಯ್ತು ಹೇಳೋ? ಅಯ್ಯೋ, ಏಯ್.
ಏ ಹೇಳು.
ಅಯ್ಯೋ, ಇವನ್ ಬಾಯಲ್ಲೂ ಅಲ್ವಾ ವಾಸನೆ ಬರ್ತಾ ಇದೆ.
ಆಹಾ.